ಇನ್ನು ಅನಾಮಿಕನ ಬ್ರೈನ್ ಪ್ರೊಫೈಲಿಂಗ್ ನಡೆಯುತ್ತಾ? ಬ್ರೈನ್ ಪ್ರೊಫೈಲಿಂಗ್ ಹೇಗೆ ನಡೆಯುತ್ತೆ? ಮಂಪರು ಪರೀಕ್ಷೆ ಹೇಗೆ ನಡೆಯುತ್ತೆ? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಬ್ರೈನ್ ಪ್ರೊಫೈಲಿಂಗ್ ತಜ್ಞ. ಬ್ರೈನ್ ಪ್ರೊಫೈಲಿಂಗ್ ನಿಂದ ಏನಾಗತ್ತೆ? ಸತ್ಯ ಹೊರಗಡೆ ಬರುತ್ತಾ? ದೂರುದಾರನ ಹೇಳಿಕೆಯ ಬಗ್ಗೆ ತಿಳಿಬಹುದು. ಬ್ರೈನ್ ಪ್ರೊಫೈಲಿಂಗ್ ತಜ್ಞ ಕಣ್ಣನ್ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಿದು ಬ್ರೈನ್ ಪ್ರೊಫೈಲಿಂಗ್? ಮಂಪರು ಪರೀಕ್ಷೆ ಅಂದ್ರೆ ಏನು? ಯಾವ ಸಂದರ್ಭದಲ್ಲಿ ಮಾಡ್ತಾರೆ? ಯಾರ್ಯಾರಿಗೆ ಮಾಡ್ತಾರೆ? ಇದರಿಂದ ಏನ್ ಗೊತ್ತಾಗತ್ತೆ? ಸತ್ಯ ಬಯಲಾಗತ್ತಾ? ಈ ಎಲ್ಲ ಮಾಹಿತಿಯನ್ನ ತಜ್ಞ ಕಣ್ಣನ್ ಕೊಡ್ತಾರೆ. ದೂರುದಾರ ಹೇಳಿದ್ದು ಸತ್ಯ ಅಥವಾ ಸುಳ್ಳು ತಿಳಿಯತ್ತೆ. ಈಸಿ ಜೆಲ್ ಕ್ಯಾಪ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡ್ತಾರೆ. ಉತ್ತರಿಸೋ ರೀತಿಯಲ್ಲಿ ಸತ್ಯ ಅಥವಾ ಸುಳ್ಳು ಏನು ಅನ್ನೋದು ಗೊತ್ತಾಗತ್ತೆ. ಸುಳ್ಳು ಹೇಳುವಾಗ ದೂರುದಾರನ ದೇಹ ಬದಲಾಗತ್ತಂತೆ. ಮುಖ, ಕಣ್ಣು, ಶರೀರದ ಹಾವಭಾವದಲ್ಲೂ ಕೂಡ ಪತ್ತೆ ಹಚ್ಚಬಹುದಂತೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ತಜ್ಞರೇ ಹೇಳ್ತಾರೆ ನೋಡಿ.
ಧರ್ಮಸ್ಥಳ ಪ್ರಕರಣದಲ್ಲಿ ಅನಾಮಿಕ ಹೇಳಿದಂತಹ ಸ್ಥಳಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಅಗೆದ್ರೂ ಕೂಡ ಒಂದು ಕಡೆ ಬಿಟ್ಟು ಇನ್ನು ಉಳಿದಂತಹ ಎಲ್ಲ ಕಡೆಯಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅಸ್ಥಿಪಂಜರ ಇರಬಹುದು ಅಥವಾ ಬೇರೆ ಯಾವುದೇ ವಸ್ತುಗಳು ಸಿಗದೇ ಇರುವಂಥದ್ದು. ಹಾಗಾಗಿ ಅನಾಮಿಕ ಸುಳ್ಳು ಹೇಳ್ತಾ ಇದ್ದಾನ ಅಥವಾ ಸತ್ಯ ಹೇಳ್ತಾ ಇದ್ದಾನ ಅನ್ನೋದ್ರ ಬಗ್ಗೆ ಬ್ರೈನ್ ಮ್ಯಾಪಿಂಗಿಗೆ ಒಳಪಡಿಸಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಿರ್ಧಾರ ಮಾಡಿರುವಂಥದ್ದು. ಬ್ರೈನ್ ಮ್ಯಾಪಿಂಗ್ ತಜ್ಞರಾಗಿರುವಂತಹ ಡಾಕ್ಟರ್ ಕಣ್ಣನ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಬ್ರೈನ್ ಮ್ಯಾಪಿಂಗ್ ಮತ್ತೆ ನಾರ್ಕೋ ಅನಾಲಿಸಿಸ್ಗೆ ಏನು ವ್ಯತ್ಯಾಸ ಅಂತ?
ನಾರ್ಕೋ ಬಂದು ಬೇರೆ ಮೇಡಮ್. ನಾರ್ಕೋ ಬಂದು ಟೋಟ್ಲಿ ಡಿಫ್ರೆಂಟು, ಬ್ರೈನ್ ಮ್ಯಾಪಿಂಗ್ ಡಿಫ್ರೆಂಟ್. ನಾರ್ಕೋಲ್ ಬಂದು ಇನ್ಯಾಸವಿ, ಇದು ವಿಷಯಸವಿ. ಅದ್ರಲ್ಲಿ ಬಂದು ಅವರಿಗೆ ಮದ್ದು ಕೊಟ್ಟು ಅವ್ರಿಗೆ ಇದು ಮಾಡಿ ತೊಗೋತಾರೆ. ಅದರಲ್ಲಿ ಇದರಲ್ಲಿ ಆ ಥರ ಮಾಡಲ್ಲ. ಇದರಲ್ಲಿ ನಾವು ಕ್ಯಾಪ್ ಯೂಸ್ ಮಾಡಿ ಅವರಿಗೆ ಅದ್ರಲ್ಲಿ ಪ್ರೋಬ್ಸ್ ಎಲ್ಲ ಇದು ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದು ಅದು ಬೇರೆ ಬೇರೆ. ನಾರ್ಕೋಗೂ ಇದಕ್ಕೂ ಸಂಬಂಧ ಇಲ್ಲ. ನಾರ್ಕೋ ಟೆಸ್ಟ್ ಬಂದು ಏನು ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ICU ಯೂನಿಟಲ್ಲಿ ಅಲ್ಲಿ ಎಲ್ಲಾದರೂ ಮಾಡ್ತಾರೆ. ಇಲ್ಲಿ ಇದೆಲ್ಲ ಆ ಥರ ಮಾಡಲ್ಲ. ಇದು ಬಂದು ಫೋರೆನ್ಸಿಕ್ ಲ್ಯಾಬ್ಗಳಲ್ಲಿ ಮಾಡ್ತಾರೆ. ನಾರ್ಕೋ ಅನ್ನೋದು ಬಂದು ಟೋಟ್ಲಿ ಡಿಫ್ರೆಂಟ್, ಅದಕ್ಕೂ ಇದಕ್ಕೂ ಸಂಬಂಧ. ನಾರ್ಕೋಗೆ ಬಂದು ಡಾಕ್ಟರ್ಸ್ ಬೇಕು, ಅದು ಹಾಸ್ಪಿಟ್ಲ್ ಇದಲ್ಲಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇದರಲ್ಲಿ ಆ ಥರ ಬೇಕಾಗಿಲ್ಲ. ಇದರಲ್ಲಿ ಒಂದು ಇನ್ವೆಸ್ಟಿಗೇಟರ್ ಇದ್ದರೆ ಅವ್ರ ಮೂಲಕ ಎಲ್ಲ ಮಾಡ್ಬೋದು.
ಓಕೆ
ಡಿಫ್ರೆನ್ಸ್ ಜಾಸ್ತಿ ಡಿಫ್ರೆನ್ಸ್. ಅದಕ್ಕೆ ಡಾಕ್ಟ್ರ್ ಬಂದು ಅವ್ನು ಚೆಕ್ ಮಾಡಬೇಕು, ಆ ಪರ್ಸನ್ ಕರೆಕ್ಟಾಗಿದೆಯಾ, ಇಂಜೆಕ್ಷನ್ ಕೊಡಬೇಕು, ಅವ್ನ ಹೆಲ್ತ್ ಇಶ್ಯೂಸ್ ಏನಾದರೂ ಆಗತ್ತಾ ಅದರಲ್ಲಿ, ಅದೆಲ್ಲ ಇದಾಗತ್ತೆ ಅದರಲ್ಲಿ ನಾರ್ಕೋದಲ್ಲಿ.
ಓಕೆ ಓಕೆ
ಬಟ್ ಇದರಲ್ಲಿ ಆ ಥರ ಎಲ್ಲ ಏನೂ ಇಲ್ಲ. ಜನರಲಾಗಿ ಬಂದು ಅವರಿಗೆ ಕ್ಯಾಪ್ ಹಾಕಿ ಅವರಿಗೆ ಇದು ಮಾಡೋದು ಮಾಡ್ಬೋದು ಇದರಲ್ಲಿ. ಇದಕ್ಕೂ ಅದಕ್ಕೂ ಟೋಟ್ಲಿ ಡಿಫ್ರೆಂಟು.
ಅಂದರೆ
ನಾನ್ ಇಸವಿ ಅಂತ ಹೇಳ್ತಾರೆ.
ಓಕೆ
ನಾನ್ ಇಸವಿ ಅಂತ ಹೇಳ್ಬಿಟ್ಟು ಇದಕ್ಕೆ ಆ ಥರ ಎಲ್ಲ ಏನು ಮೆಡಿಕೇಷನ್ನು ಆ ಥರ ಎಲ್ಲ ಏನು ಬೇಕಾ, ಇಂಜೆಕ್ಷನ್ನು ಆ ಥರ ಏನು ಮಾಡೋಕ್ಕಾಗಲ್ಲ. ಅವ್ರು ಇನ್ವೆಸ್ಟಿಗೇಟರ್ ಏನು ಹೇಳ್ತಾರೆ, ಕೆಲವು ಪ್ರಶ್ನೆಗಳು ಕೇಳ್ತಾರೆ.
ಓಕೆ
ಪ್ರಶ್ನೆಗಳು ಕೇಳಿದಾಗ ಅದಕ್ಕೆ ಅವನು ಉತ್ತರ ಕೊಡಬೇಕು. ಆ ಉತ್ತರದಲ್ಲಿ ಗೊತ್ತಾ, ಅವನು ಚೇರ್ ಮೇಲೆ ಕೂರಿಸ್ಬಿಟ್ಟು ಅವನಿಗೆ ಪ್ರಶ್ನೆಗಳು ಕೇಳಿದಾಗ ಅವನು ಅದಕ್ಕೆ ರಿಯಾಕ್ಟ್ ಆಗ್ತಾನೆ. ಇವಾಗ ನಾವು ಫಸ್ಟ್ ಫಾರ್ ಎಕ್ಸಾಂಪಲ್ ನಿನ್ನೆ ನಾವು ನೀವು ತಿಂಡಿ ಮಾಡಿದ್ರ, ನೆನ್ನೆ ಇಡ್ಲಿ ತಿಂದ್ರ ಅಂದಾಗ ನೀವು ಮೆಮೊರಿ ರೀಕಾಲ್ ಮಾಡ್ತೀರಾ. ನಿನ್ನೆ ನಾನು ಇಡ್ಲಿ ತಿನ್ನಾ, ಹೌದು ಇಡ್ಲಿ ತಿಂದೆ ಅಂತ ಆ ಮೆಮೊರಿ ರೀಕವರ್ ಆಗುತ್ತೆ. ಆ ಥರ ಆ ಇನ್ಸಿಡೆನ್ಸಲ್ಲಿ ಅವನು ಇದ್ನಾ ಅನ್ನೋದಕ್ಕೋಸ್ಕರ ಈ ಬ್ರೈನ್ ಮ್ಯಾಪಿಂಗು, ಬ್ರೈನ್ ಬಿಯಾಸ್ ಅಂತ ಹೇಳ್ತಾರೆ, ಬ್ರೈನ್ ಪ್ರೊಫೈಲಿಂಗ್ ಅಂತ ಹೇಳ್ತಾರೆ. ಮ್ಯಾಪಿಂಗ್ ಅನ್ನೋದು ಬಂದು ಅದು ಟರ್ಮೇ ಸರಿ ಇಲ್ಲ ಅದು. ಪ್ಲಸ್ ಅದು ಬ್ರೈನ್ ಪ್ರೊಫೈಲಿಂಗ್ ಅಂತ ಹೇಳ್ತಾರೆ, ಬಿಯಾಸ್ ಸಿಸ್ಟಮ್ ಅಂತ ಹೇಳ್ತಾರೆ. ಇದನ್ನು ಬಿಯಾಸ್ ಸಿಸ್ಟಮ್ ಅಂತ ಹೇಳ್ತಾರೆ.
BR system. Okay okay. ಅದಕ್ಕಿಂತಲೇ ಒಂದು ಟೀಮ್ ಇರುತ್ತಾ ಸರ್ ಇನ್ವೆಸ್ಟಿಗೇಷನ್?
ಹೌದೌದು, ಟೀಮೇ ಇರುತ್ತೆ ಅದು.
ಪೊಲೀಸ್ನವರು ಮಾಡಲ್ವಾ?
ಪೊಲೀಸವರಲ್ಲೇ ಮಾಡ್ತಾರೆ, ಫೋರೆನ್ಸಿಕ್ ಲ್ಯಾಬಲ್ಲಿ ಮಾಡ್ತಾರೆ ಅದನ್ನೆಲ್ಲ. ಇದನ್ನು ಬಂದು ಕೆಲವು ತುಂಬ ಕಡೆ ಯೂಸ್ ಮಾಡ್ತಾರೆ. ಇವಾಗ ಬಂದು ಗುಜರಾತಲ್ಲಿದೆ, ಬಾಂಬೆಯಲ್ಲಿದೆ, ಬೆಂಗಳೂರಿದೆ, ಸುಮಾರು ಕೇಸ್ಗಳನ್ನು ಇದನ್ನು ಕೋರ್ಟ್ ಮೂಲಕ ಬಂದಿರೋ ಕೇಸನ್ನ ಸಾಲ್ವ್ ಮಾಡಿದ್ದಾರೆ. ಇದನ್ನು ಯೂಸ್ ಮಾಡಿ, ಬಿಯಾಸ್ ಸಿಸ್ಟಮ್ನ ಯೂಸ್ ಮಾಡಿ ತುಂಬ ಬಹಳ ಕೇಸುಗಳನ್ನು ಸಾಲ್ವ್ ಮಾಡಿದ್ದಾರೆ.
ಸುಮಾರು ಸಕ್ಸಸ್ ಆಗಿದೆಯಾ?
ಸುಮಾರು ಸಕ್ಸಸ್ ಆಗಿದೆ, 100% ಸಕ್ಸಸ್ ಆಗಿ ಅವ್ರ ಕಲ್ಪ್ರಿಟ್ನ ಹಿಡಿದು ಅವ್ರನ್ನ ಸೆರೆಗೆ ಹಾಕಿದ್ದಾರೆ.
ಓಕೆ ಓಕೆ. ಈಗ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟದ್ದಾಗಿದ್ದರೆ ಈಗ ಸುಮಾರು ದಿನಗಳಿಂದ ಅಥವಾ ಕೆಲವೊಂದು ಕಡೆಗಳು ಇದೆ ಇದೆ ಅಂತ ಹೇಳ್ತಾ ಇದ್ರು ಕೂಡ ಒಂದು ಕಡೆ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಫೈನಲ್ ಆಗಿ ಇವಾಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ. ಸೊ ಇದರಲ್ಲಿ ಆತ ಸತ್ಯ ಹೇಳ್ತಿದ್ದಾನೆ ಸುಳ್ಳು ಹೇಳ್ತಿದ್ದಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅಂತ ಅನ್ಸುತ್ತಾ ನಿಮಗೆ? ಹಾಗಿದ್ರೆ
ಗೊತ್ತಾಗ್ಬೋದು ಮೇಡಮ್, ಗೊತ್ತಾಗ್ಬೋದು. ಅವ್ನು ಸುಳ್ಳು ಹೇಳ್ತಾನೆ ನಿಜ ಹೇಳ್ತಾನೆ ಗೊತ್ತಾಗತ್ತೆ. ಅವ್ನು ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಅದುವರೆಗೂ ನಾವು ಇದು ಮಾಡೋಕ್ಕಾಗಲ್ಲ, ಕಮೆಂಟ್ ಮಾಡೋಕ್ಕಾಗಲ್ಲ. ಫಸ್ಟು ಅವ್ರು ಟೆಸ್ಟೆಲ್ಲ ಮಾಡಿ ಅವ್ರಿಗೆ ಪ್ರೊಸೆಸ್ ಎಲ್ಲ ಮಾಡಿದ್ಮೇಲೆ ಗೊತ್ತಾಗತ್ತೆ. ಅವ್ರು ನಿಜ ಹೇಳ್ತಾ ಇದ್ದಾರೋ ಸುಳ್ಳು ಹೇಳ್ತಾರೋ ಗೊತ್ತಾಗತ್ತೆ. ಗೊತ್ತಾಗಲ್ಲ ಅಂತಲ್ಲ, ಅದಕ್ಕೆ ಮಾಡ್ತಾ ಇರೋದು ಇದು ಬಿಯಾಸ್ ಅನ್ನೋದು.
ಹಾಂ ಹಾಂ ಸರ್, ಎಷ್ಟು ವರ್ಷದ್ದು ಆತನಿಗೆ ನೆನಪಿರಬಹುದು ಈ ಒಂದು ಬ್ರೈನ್ ಮ್ಯಾಪಿಂಗ್ ಮೂಲಕ ಟೆಸ್ಟ್ ಮಾಡಿದರೆ ಅಂತ ಗೊತ್ತಾಗುತ್ತೆ ಅಂತ?
ಅದು ಜನರಲಾಗಿ ಒಂದು 5-6 ವರ್ಷ ಇಲ್ಲ 10 ವರ್ಷ ಆಗಿದ್ರೂ ಅದಕ್ಕೆ ಅವ್ರಿಗೆ ಇರುತ್ತೆ. ಕೆಲವು ನಮ್ಮ ಡಿಪೆಂಡಿಂಗ್ ಅಪಾನ್ ಮನುಷ್ಯನ ಮೆಮೊರಿ, ಮನುಷ್ಯನ ಮೆಮೊರಿ ಬಂದು ಹುಟ್ಟಿದಾಗಿಂದ ಎಲ್ಲ ಮೆಮೊರಿ ಇದ್ದೇ ಇರುತ್ತೆ ಅವರಿಗೆ.
ಸೊ 20-25 ವರ್ಷದ್ದೆಲ್ಲ.
ಮೆಮೊರಿ ಅವ್ರ ಮೆಮೊರಿಯಲ್ಲಿದ್ದರೆ ಗ್ಯಾರಂಟಿ ಖಂಡಿತವಾಗಿ ಗೊತ್ತಾಗತ್ತೆ.
ಹಾಂ ಹಾಂ ಓಕೆ. ಸತ್ಯ ಹೇಳಿದರೆ
ಸತ್ಯ ಹೇಳಿದ್ರೆ ಗೊತ್ತಾಗತ್ತೆ, ಅದಲ್ಲಿ ಅವನು ಏನು ಹೇಳ್ತಾ ಇದ್ದಾನೆ ಅಂತ ಗೊತ್ತಾಗತ್ತೆ.
ಅಂದರೆ ಅಂದರೆ ರಿಯಾಕ್ಷನಲ್ಲಿ ಗೊತ್ತಾಗುತ್ತಾ?
ಆವಾಗ ಅದ್ರ ರಿಯಾಕ್ಷನಲ್ಲಿ ಗೊತ್ತಾಗತ್ತೆ. ಅವನು ಒಂದು ಪ್ರಶ್ನೆ ನಾವು ಕೇಳಿದಾಗ ಅದಕ್ಕೆ ಅವ್ನು ರಿಯಾಕ್ಷನ್ ಮಾಡಿದಾಗ ಆ ರಿಯಾಕ್ಷನಲ್ಲಿ ಗೊತ್ತಾಗತ್ತೆ ಅವನು ಏನು ಮಾಡಿದಾನ ಇಲ್ವಾ, ಆ ಟೈಮಲ್ಲಿ ಹೇಳ್ತಾ ಇರೋದಕ್ಕೆ ನಿಜಾನ ಇಲ್ವಾ, ಅವನಲ್ಲಿ ಇದನ್ನ ಸಂಬಂಧಪಟ್ಟಿದ್ದಾನ, ಈ ಒಂದು ಪರ್ಟಿಕ್ಯುಲರ್ ಇದಕ್ಕೆ ಸಂಬಂಧಪಟ್ಟಿದ್ದಾನ ಅಂತ ಗೊತ್ತಾಗತ್ತೆ. ಗೊತ್ತಾದಾಗ ಅವನ್ನ ಆವಾಗ ನಾವು ಬೇರೆ ಮೂಲಕ ಅವ್ರು ಮಾಡ್ತಾರೆ, ಪೊಲೀಸವ್ರು ತೊಗೊಂಡು ಇನ್ವೆಸ್ಟಿಗೇಟರ್ ಹೇಳ್ತಾರೆ ಈ ಥರ ಇದೆಯಪ್ಪ, ಈ ಥರ ಮಾಡಿ ಅಂತ ಮಾಡ್ತಾರೆ.
ಓಕೆ. ಇದು ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಅದಾದಮೇಲೆ ಮತ್ತೆ ಇನ್ವೆಸ್ಟಿಗೇಷನ್ ಏನಾದರೂ ಬೇರೆ ಇರುತ್ತಾ ಅಥವಾ ಅಲ್ಲಿಗೆ ಇದು ಸತ್ಯ ಸುಳ್ಳು ಅನ್ನುವಂಥದ್ದು ಗೊತ್ತಾ ಲಾಸ್ಟ್ ಆಗುತ್ತಾ?
ಅಲ್ಲಿಗೆ ಇದಾಗತ್ತೆ.
ಹಾಂ, ಅಲ್ಲ, ಮತ್ತೆ ಏನಾದರೂ FSLಗೆ ಹೋಗಬೇಕು?
ಮಿಕ್ಕಿದ ಬೇರೆ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ. ಕೆಲವು ಪ್ರೊಸೀಜರ್ಸ್ ಎಲ್ಲ FSLಗೆ ಹೋಗಿ ಅವ್ರ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ, ಅದು ಅವ್ರು ಮಾಡ್ತಾರೆ. ಅವ್ರು ಏನು ಪ್ರೊಸೀಜರ್ಸ್ ಇದೆ ಅದು ಫಾಲೋ ಅಪ್ ಮಾಡ್ತಾರೆ.
Okay okay sir, okay, thank you. ಇದು ಡಾಕ್ಟರ್ ಕಣ್ಣನ್ ಅವರ ಮಾತು. ಇದು ಕಣ್ಣನ್ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.